ರಾಮನೇನು, ರಾಮನ ಯೋಗ್ಯತೆ ಏನೇನು?
ಆಗಿ ಕಟ್ಟಿದ ಕುದುರೆ ಬಿಡ್ಲಿಕ್ಕೆ.
ನೀವು ಹೋದ್ರೆ ಅಲ್ಲಿ ಹೇಳಲಿಕ್ಕೆ ಯಾರಿಲ್ಲ.
Hi friends, welcome to Kundapra Henmakla Lifestyle.
ನಮ್ಮ ಇವತ್ತಿನ ವಿಡಿಯೋದಲ್ಲಿ ನಾವು ಸಾಲಿಗ್ರಾಮ ಯಕ್ಷಗಾನ ಮೇಳದ ಪ್ರಥಮ ದೇವರ ಸೇವೆಯ ಆಟವನ್ನು ತೋರಿಸಲಿದ್ದೇವೆ. ಸುಂದರ ಪೌರಾಣಿಕ ಯಕ್ಷಗಾನ ಪ್ರಸಂಗವಾದ ಮಾಯಾಪುರಿಯನ್ನು ನೋಡ್ಕೊಂಡು ಬರೋಣ ಬನ್ನಿ.
ನಿಲ್ಲಿ ನಿಲ್ಲಿ ಮುಂದಕ್ಕೆಲ್ಲಿ ಪೋಪಿರೆಂದು, ಎಲ್ಲಿ ಪೋಪಿರೆಂದು, ಸಲ್ಲದಂತ ಕಾರ್ಯಗೈದು ಸುಮ್ಮನೀಗ.
ಕಷ್ಟ, ತುಂಬಾ ಕಷ್ಟ.
ಕೋಟೆ ಕಟ್ಟಿದ್ದು ಇವನೇ ಹೇಗೆ?
ನಾವು ಇದರ ನಿರೀಕ್ಷೆಯಲ್ಲೆಲ್ಲ ಇಲ್ಲ. ಆದ್ರೆ ಈ 70ರ ಕೆಮ್ಮುಂಟಲ್ಲ, ಬಹಳ ಅಪಾಯ.
ದೂರದಲ್ಲಿ ಬೇಕಾ ಹೇಗೆ?
ನಿಲ್ಲಿ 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 ರೈ.
ಯಾರು ನಿನ್ ಪಕ್ಕದ ಮನೆಯವನವ?
ನೀವು ತುಂಬಾ ಮಂದಿ ಇದ್ದೀರಲ್ಲ, ಹಾಗಾಗಿ ನಿಲ್ಲಿ ರೈ.
ನಾವು ನಿಲ್ಲುವ ಕಥೆಯಲ್ಲಿ ನೀ ನಿಂತೆ ಎಲ್ಲ ಸರಿಯಾಗಿ ಅದು ಅಂತ.
ನಾನು ನಿಲ್ತೆ, ತೊಂದರೆ ಇಲ್ಲ. ಈಗೀಗ ಪ್ರಾಯದವ್ರಿಗಿಂತ ಹೆಚ್ಚಾಗಿ ಹುಡುಗರ ಮಕ್ಕಳೇ ಅಂತ ಆಗುದು ಬಿಟ್ಟರೆ ನಮ್ಮಂತ ಪ್ರಾಯದವರಿಗೆ ಏನಾಗುದಿಲ್ಲ. ಹೌದಲ್ಲ? ನಿಲ್ಲಿ ನಿಲ್ಲಿ ರೈ. ನೀವು ಎಲ್ಲಿಂದ ಬಂದ್ರಿ, ಯಾಕಾಗಿ ಬಂದ್ರಿ? ಒಂದು ಹೆಜ್ಜೆ ಮುಂದಿಟ್ರೆ ಜಾಗ್ರತೆ ಜತನ.
ಒಂದು ಹೆಜ್ಜೆ ಇಟ್ರಲ್ವ?
ಹೌದು.
ನಾಲ್ಕು ಹೆಜ್ಜೆ ಇಟ್ರೆ.
ಯಾರು, ಯಾಕೆ ಬಂದ್ರಿ?
ಹ್ಮ್ ಹ್ಮ್ ಈಗ ನೀನ್ ಯಾರು ಅಂತ ಹೇಳಿದೆ?
ನಾ ಇಲ್ಲಿಯ ರಕ್ಷಣೆ ಅವಳು, ಕೋಟೆ ರಕ್ಷಣೆ ಇದ್ದವಳು, ದೂತಿ.
ಓ, ರಕ್ಷಣೆ ಮಾಡುವವಳು. ಹಾ, ಅಡ್ಡಿಲ್ಲ, ಒಳ್ಳೆ ಜನವನ್ನ ಇಟ್ಟಿದ್ದಾರೆ ಅಂತ ಆಯ್ತು. ನಿನ್ನಂತವಳೆ ಇದ್ರೆ ಒಳ್ಳೇದು. ಹಾಗಾದ್ರೆ ನಾವು ಬಂದ ವಿಷಯ ಗೊತ್ತಾಗ್ಬೇಕ ಬೇಡವಾ? ಶತ್ರುಘ್ನ ಎಂಬ ಆತ ಬಂದಿದ್ದಾನೆ. ನಮ್ಮ ಮೇಧಾಶ್ವ ಇಲ್ಲಿ ಬಂದು ಸೇರಿದೆ. ಆದ್ದರಿಂದ ನೀವು ಕಟ್ಟಿದ್ದಿದ್ದರೆ ಆ ಮೇಧಾಶ್ವನ ಬಿಟ್ಟು ಕಪ್ಪ ಕಾರಣಿಗಳನ್ನು ಒಪ್ಪಿಸಬೇಕಂತೆ, ಇಲ್ಲದೆ ಇದ್ರೆ ಪೆಟ್ಟು ತಿನ್ನುವುದಕ್ಕೆ ಸಿದ್ಧರಾಗಿ ಬರಬೇಕಂತ ಕೇಳ್ತಾರೆ.
ಹಾಗಾದ್ರೆ ನೀವು ಮೇಲಿಂದ ಬಂದವರು.
ಹೌದೌದು.
ಇದು ಬರುವಾಗ ನಿಮ್ಗೆ ಯಾರಿಗೂ ದಮ್ಮು ಕಟ್ಟಲಿಲ್ವ? ಅಂದ್ರೆ ಇದು ನೀರೊಳಗಿರುವಂತಹ ಪುರಿ, ಇದು ಮಾಯಾಪುರಿ, ಇದು ಬೇಲ್ಪುರಿ ಅಲ್ಲ. ಅಂದ್ರೆ ಇದು ನೀವು ತಿಳಿದುಕೊಂಡಿರುವ ಬೇರೆ ಪುರಿ ಅಲ್ಲ, ಇದು ಮಾಯಾಪುರಿ ಅನ್ನುವುದನ್ನು ತಲೆಯಲ್ಲಿ ಇಟ್ಕೊಳ್ಬೇಕು.
ನಿನಗೆ ಹಾಗೊಂದು ಹೇಳದಿದ್ರೆ ಸಮಾಧಾನ ಆಗುದಿಲ್ಲ. ಒಳ್ಳೆ.
ಹಾಗಾಗಿ ಕಟ್ಟಿದ ಕುದುರೆ ಬಿಡ್ಲಿಕ್ಕಾಗುವುದಿಲ್ಲ.
ಹಾ ಹಾ
ಅದು ಬಿಡ್ಲಿಕ್ಕೆ ಕೊಟ್ಟಿದ್ದು ಅಲ್ಲ ನಮ್ಮಮ್ಮ.
ಅಲ್ಲ, ಈಗ ನೀ ಹೇಳಿ, ನೀ ಹೇಳಬೇಕು ಹಾಗ.
ಅಂದ್ರೆ ನಾ ಹೇಳುದು ಅವ್ರು ಹೇಳುದು ಒಂದೇ ಅಂತ.
ಹಾಗಾದ್ರೆ ಈಗ ಬಿಡ್ಲಿಕ್ಕಾಗುದಿಲ್ಲ ಅಂತ ನೀ ಹೇಳಿದ್ರೆ
ಬಿಡ್ಲಿಕ್ಕಾಗುವುದಿಲ್ಲ.
ನಾವು ಬಿಡುದಿಲ್ಲ.
ನಾವು ಬಿಡ್ಬೇಕಾಗ್ತದೆ ಅಷ್ಟೇ, ನಾವು ಬಿಡ್ಬೇಕಾಗ್ತದೆ.
ತೋಳಲ್ಲಿ ಬಲ್ಪುಂಟ,
ಬಲ ಉಂಟಪ್ಪ.
ಬಲ ಉಂಟ.
ಇದ್ದದ್ದಕ್ಕೆ ಇಲ್ಲಿವರೆಗಾಗಿ ಬಂದದ್ದು.
ಮೊದಲು ನನ್ನನ್ನು ಏನಂತ ನೋಡಿ ಆಮೇಲೆ ಮುಂದುವರಿಯಿರಿ.
ಇವಳಿ ದಾರಿ ಖರ್ಚು ಇಲ್ಲದೆ ಹೋಗುವ ಲಕ್ಷಣ ಕಾಣುದಿಲ್ಲ. ಆದ್ರಿಂದ ನಾಲ್ಕು ಬಾರಿಸಿ ಸರಿಯಾದ
ಬಿಡುವ ಬನ್ನಿ.
ಎಲ್ಲ ಬರ್ಬೇಕು.
ನೋಡಿ, ನಿಮ್ಮ ಅನುಕೂಲ. ನಂಗೆ ಎಲ್ಲ ಬಂದ್ರು ತೊಂದ್ರೆ ಇಲ್ಲ, ಒಬ್ಬೊಬ್ರು ಬಂದ್ರು ತೊಂದ್ರೆ ಇಲ್ಲ.
ನೀನು ಏನು ಬೇಕಾದ್ರೂ ಮಾಡ್ತೀಯ, ವರ್ಷ ಎಷ್ಟು ಅಂತಿಲ್ಲ ನಿನಗೆ.
ನಾಗಟ್ಟಿ ಇದ್ದ. ನಿಂಗೆ
ಅಲ್ಲ ಅದು ಬಿಡು, ನೋಡಿದ್ರೆ ಗೊತ್ತಾಗ್ತದೆ, ಮತ್ತೆ ಕೇಳಬೇಕಾದಂತಹ ಅನಿವಾರ್ಯತೆ ಇಲ್ಲ.
ಏನ್ ನೋಡಿದ್ರೆ ಗೊತ್ತಾಗ್ತದೆ?
ಮುಖ ನೋಡಿದ್ರೆ ಗೊತ್ತಾಗ್ತದೆ. ನೋಡು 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 ನೋಡು, ಅಲ್ಲೆಲ್ಲ ನೋಡು.
ನಿನಗೆ ಈಗಲೇ ನಿಲ್ಲಿ ನಾಲ್ಕು ಪೆಟ್ಟಿದ್ರೆ ಗೊತ್ತಾಗ್ತದೆ.
ನೀನು ಹೆಣ ಹೊರ್ತೇವೆ ಅಂತ ಹರಕೆ ಇಲ್ಲ ನಮ್ಮದು. ಬೇಗ ಹೋಗು, ರಗಳೆ ಮಾಡ್ಬೇಡ ನೀನು.
ಅಂದ್ರೆ ಯುದ್ಧ ಇಲ್ವಾ? ಯುದ್ಧ ಇಲ್ವಾ?
ನಿನಗೆ ಯುದ್ಧ ಬೇಕಾ?
ದಮ್ಮ ಅಂತ ಜೀವ ಬಿಡಿ, ದಮ್ಮನಂತ ನೀವು ಜೀವ ಬಿಡಿ.
ಯಾವುದು
ನಿನ್ನ ಜೀವ ತೆಗಿತೇನೆ ಮತ್ತೆ
ಅಲ್ಲ, ದಮ್ಮ ಅಂತ ನನ್ನ ಜೀವ ಬಿಡಿ ಅಂತ ಹೇಳಿದ್ದು.
ಬಿಟ್ರೆ ಮಾಡ್ತೀಯ?
ನಾ ಇದಿಷ್ಟು ಬೇಕಂತ ಮಾಡಿದ್ದಲ್ಲ, ಅಂದ್ರೆ ಈಗಿನ ಉತ್ಪನ್ನವನ್ನು ತಿಂದಿದ್ನಲ್ಲ,
ಮತ್ತೆ
ನೀ ತಿಂದದ್ದೇ ಹೆಚ್ಚದು.
ಅಂದ್ರೆ ಹಾಗಲ್ಲ, ಬೇರೆ ತಿಂದಿದ್ದಂದ್ರೆ ಮಾತಿಗೆ ಹೇಳಿದ್ದು, ಹಾಗಾಗಿ ಇಷ್ಟು ಮಾಡಿದ್ದು.
ಹಾ
ನನ್ನ ಜೀವ ಒಂದು ಬಿಡಿ, ವಿಷವನ್ನು ಹೋಗಿ ನಾ ಅಮ್ಮನ ಹತ್ರ ಹೇಳ್ತೆ.
ಹೇಳ್ತೀಯಲ್ಲ, ಹೇಳ್ಬೇಕು ಮತ್ತೆ ನೆನಪಿರ್ತದ?
ಹೌದೌದು, ಆದ್ರೆ ನನ್ ಒಮ್ಮೊಮ್ಮೆ ನೆನಪಾಗುವುದಿಲ್ಲ, ಪ್ರಾಯ ಆಯ್ತಲ್ಲ.
ಹೌದಾ?
ನೆನಪಾಗ್ಬೇಕಾದ್ರೆ ಏನ್ ಮಾಡ್ಬೇಕು?
ನೆನಪಿಗೊಂದು ಗುಳಿಗೆ ಕೊಡ್ಬೇಕು.
ಗುಳಿಗೆಯ
ಹೌದು.
ಆ ಗುಳಿಗೆ ಕೊಡುವುದಕ್ಕೆ ಸಿದ್ಧ ಇದ್ದಾರೆ.
ಬಿಡ್ಲಿಕ್ಕಿಲ್ಲ, ಇರ್ಲಿಲ್ಲ.
ಗುಳಿಗೆ ಕೊಡ್ಬೇಕಾದ್ರೆ ನೀ ಸ್ವಲ್ಪ ಮುಂದೆ ನಿಲ್ಬೇಕು.
ಆಯ್ತು ಅಮ್ಮ,
ಜೀವ ಹೋದ್ರೆ ಕಷ್ಟ ಆದೀತು.
ಇವತ್ತಿಗೆ ಸಾಕು, ನಾಳೆಗೆ ಬೇಕಲ್ಲ.
ಜೀವ ಹೋದ್ರೆ ಅಲ್ಲಿ ಹೇಳಲಿಕ್ಕೆ ಯಾರು ಇರ್ಲಿಕ್ಕೆ?
ಆಯ್ತು ಕೊಡು. ನೀವು ಬರಬೇಡಿ, ನಾ ಆದಷ್ಟು ಬೇಗ ಹೇಳಿ ಬರ್ತೇನೆ.
ಬೇಗ ಹೋಗು.
ಪುರದೊಳೊಂದಿನ ಮದನಾಕ್ಷಿ ಓಲಗೊಟ್ಟ ಪರ್ಯಂತನೇ ತೈ ತೈ ತದ್ದಿನಾದೆ ತದ್ದಿನ ತಾತೈ ತದ್ದಿನಾದೆ ತತ್ತಾದೆ ತತ್ತಾದೆ ತಾಗಡ್ಕ ತಂಗಡಗಡ್ಕ ತಯ್ಯತ್ತದಿನ ಧೇಂದೆ ತೇಂದೆ ತೇಂದೆ ತಾದೆ ತದ್ದಿನ ತಾತೈ ತದ್ದಿನ ತಾದೆ ತದ್ದಿನ ತಾತೈ ತದ್ದಿನ ತಾದೇ. ತೈ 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 ಇತ್ತ ಮಾಯಾಪುರದೊಳೊಂದಿನ ಮಾಯಾಪುರದೊಳಿಂದಿನ ಇತ್ತಳೋಲಗ
ತಾರಾವಳಿ.
ಮದನಲೋಚನೆ, ಇತ್ತಳೋಲಗ ಮದನಲೋಚನೆ. ಆ ಒತ್ತಿನೊಳಗಿಯ ಮಂತ್ರಿ ತಾರಾವಳಿಯ ಸಹಿತ, ಒತ್ತಿನೊಳಗಿಯ ಮಂತ್ರಿ ತಾರಾವಳಿಯ ಸಹಿತ. ಒತ್ತಿನೊಳಗಿಯ ಮಂತ್ರಿ ತಾರಾವಳಿಯ ಸಹಿತ. ಆ
ಉಸಿರು ರಾಮ, ಬದುಕು ರಾಮ, ಹಸಿವೆ ತೃಷೆಗಳು ಬಾಧಿಸದೆ ನಮ್ಮ ಮನಸ್ಸು ಸದಾ ಮಿಡಿಯುವುದು ರಾಮ ಮಂತ್ರಕ್ಕಾಗಿ.
ಸತ್ಯವೇ ಹೌದು.
ರಾಮನೇನು ರಾಮನ ಯೋಗ್ಯತೆಯೇನೆನ್ನುವುದನ್ನ ತಿಳಿದ ರಕ್ಕಸ ಪರಿವಾರದವರು ನಾವು. ಈ ಹಿಂದೆ ಮಾರೀಚ ಒಂದೇ ಒಂದು ಬಾಣದ ಪ್ರಯೋಗದಿಂದ ರಾಮನೇನೆನ್ನುವುದನ್ನು ಅರಿತ. ನಾನಂತೂ ಅನ್ಯಾಯದ ನೆಲೆಯಲ್ಲಿದ್ದೇನೆ. ನನ್ನ ಪರಿವಾರವಾದರೂ ಬೇರ್ಪಟ್ಟು ಸುಖ ಸೌಖ್ಯವಾದ ಕಾಣಲೆಂಬ ಉದ್ದೇಶದಿಂದಲೇ ಮಯನ ಸಹಾಯದಿಂದ ವರುಣನ.
ನಗ್ತಾ ಇದ್ದವ್ರು ನಾವಮ್ಮ.
ಹೌದು,
ಅಲ್ಲಿ ತುಳುವ ಪರಿಸ್ಥಿತಿ ಬಂದಿದೆ ತಾಯಿ.
ರಾಮಧ್ಯಾನವನ್ನೇ ಉಸಿರಾಗಿಸಿಕೊಂಡಂತ ನಾವು ಅಳುವಂತ ಪರಿಸ್ಥಿತಿಯೇ.
ಹೌದಮ್ಮ, ನಮ್ಮಲ್ಲಿಗೆ ವಂಶಾಭಿವೃದ್ಧಿಯವರು ಬಂದಿದ್ದಾರೆ.
ಯಾರಿಂದ ಹೇಳು?
ವಂಶಾಭಿವೃದ್ಧಿಯವರು
ಅಂತವ್ರು ಯಾರು ಇಲ್ಲ.
ಗಂಡಸರು ಅಂದ್ರೆ ನಮ್ಮಲ್ಲಿ ಗಂಡು ನರಪಿಳ್ಳೆಯೂ ಇಲ್ಲ ನಮ್ಮ ರಾಜ್ಯದಲ್ಲಿ.
ಹೌದು ಹೌದು, ಅದರ ವೃದ್ಧಿ ಆಗ್ಬೇಕಾದ್ರೆ ಗಂಡಸರು ಮಾತ್ರ ಅಲ್ಲ, ಹೆಂಗಸರು ಇರಬೇಕು.
ಅಲ್ಲ, ಈಗ ನಾವು ಈಗ ಬಂದದ್ದು ಅವರಮ್ಮ.
ಪುರುಷರು.
ಪುರುಷರು ಬಂದಿದ್ದಾರಮ್ಮ.
ಹೌದಾ?
ಹೌದಮ್ಮ,
ಅದಕ್ಕಾಗಿ ನಿನಗೆ ಘಾತಕ ಯಾಕೆ ಅಂತ?
ಕಾರಣ ಉಂಟಮ್ಮ. ನಾವೆಲ್ಲ ಘಾತಿಗೊಳ್ಳಿಕ್ಕೆ ಮೂಲ ಕಾರಣವೇ ನೀವು ತಾಯಿ.
ನಾನ
ನಿಮ್ಮಿಂದಾಗಿ ನಮಗೆ ಈ ಪರಿಸ್ಥಿತಿ ಬಂದದ್ದು.
ನನ್ನಿಂದಾಗಿ ನಿನಗೆ ಸ್ಥಿತಿ
ಹೌದು, ನಮ್ಮ ಪುರದವರಿಗೆಲ್ಲರಿಗೂ.
ವಿಸ್ತರಿಸಿ ಹೇಳೆ.
ಅಮ್ಮ, ನೀವು ಅವತ್ತು ಆ ತುರಗವನ್ನ ಕಟ್ಟಲಿಲ್ವ ತಾಯಿ?
ತುರಗ ಕಟ್ಟಿದ ಕಥೆ ಕಟ್ಟಿದ್ದೇವೆ.
ಹೌದಮ್ಮ, ಆ ತುರಗವನ್ನ ಕಟ್ಟಿದ್ದಕ್ಕಾಗಿ, ಆ ತುರಗದ ಬೆನ್ನೆಲುಬಿಗಾಗಿ ಬಂದವರು ಶತ್ರುಘ್ನ ದೇವರಂತೆ.
ಶತ್ರುವನೆಂಬಾತನಂತೆ.
ಶತ್ರುವನೆಂಬಾತನಂತೆ ಬಿತ್ತರಿಪ ಸೈನ್ಯದಿಂದ
ಓಹೋ,
ಮುತ್ತಿಯಾನಿ ಪುರಿಯನೀಗ ಚಿತ್ತ ಶುದ್ಧದಿಂದ ಕೇಳು. ಮುತ್ತಿಯಾನಿ ಪುರಿಯನೀಗ ಚಿತ್ತ ಶುದ್ಧದಿಂದ ಕೇಳು.
ನಾನು ತುರಗವನ್ನ ಬಂಧಿಸಿದ ಕಾರಣ ನಿನಗೆ ಘಾತಕವಾಯಿತು.
ಹೌದಪ್ಪ,
ಘಾತಕವನ್ನ ಪಡಿಸಿದವರು ಯಾರು?
ಆ ತುರಗದ ಬೆನ್ನೆಲುಬುಗಾಗಿ ಬಂದ ಎಲ್ಲುಬು
ಬೆನ್ನೆಲುಬಿಗೆ ಎಂತ ಬರ್ತದೆ? ಬೆಂಗಾವಲಿಗೆ,
ಬೆಂಗಾಲಿ
ಬೆಂಗಾವಲಿಗೆ, ರಕ್ಷಣೆಗೆ.
ಅದರ ರಕ್ಷಣೆಗೆ ಅದಕ್ಕೆ ಕೇಳಿಕೊಟ್ಟಿದ್ದನ್ನು ಕೇಳಿಕೊಂಡಿದ್ದಾರಮ್ಮ.
ಹೌದಾ?
ಶತ್ರುಘ್ನ ದೇವರಂತೆ.
ಹಾ ಹಾ.
ಅವು ಮಾತ್ರ ಬಂದದ್ದಲ್ಲ, ತಮ್ಮನ್ನ ಅವರೊಟ್ಟಿಗೆ ಒಬ್ಬ ಬಂದಿದ್ದ ದೊಡ್ಡ ಮುಂಡಾಸಿನವ.
ಇನ್ನು
ಯಾರು ದಮನನ?
ಹೌದಮ್ಮ, ತಮ್ಮನ್ನ ಅವರು ಬಂದಿದ್ದಾರಮ್ಮ.
ಆಮೇಲೆ
ಬಂದವರು ನಂಗೆ ಸರಿ, ನಾ ಮೊದಲು ತಡ್ದೆ ಅಮ್ಮ.
ನಿನ್ನ ಕೆಲಸ ಅದು.
ಆ ಕುದುರೆ ಎಲ್ಲ ಬಿಟ್ಕೊಡ್ಲಿಕ್ಕೆ ಆಗುದಿಲ್ಲ, ಅದು ಬಿಡ್ಲಿಕ್ಕೆ ಕಟ್ಟದ್ದಲ್ಲ, ನಮ್ಮಲ್ಲೂ ಪೌರುಷ ಉಂಟು ಅಂತಲೇ ನಾವು ಕಟ್ಟಿದ್ದು ಅಂತ ಹೇಳ್ದೆ.
ಅಷ್ಟು ಸುಲಭದಲ್ಲಿ ಬಿಡ್ಲಿಕ್ಕಿಲ್ಲ. ಹೌದಾ?
ಮತ್ತೆ ಅಷ್ಟು ಹೇಳಿದ್ದೆ ಅವ್ರಿಗೆ ಸಿಟ್ಟು ಬಂತಮ್ಮ.
ಅವರಿಗೂ ಸಿಟ್ಟು ಬಂತು.
ನಂಗೆ ಅವ್ರಿಗೆ ಹೊಡೆದಾಟ ಆಯ್ತು, ಹೊಯ್ಕೈ.
ಹಾ,
ನಾನು ಹೊಡೆದಿ, ಅವರು ಹೊಡೆದ್ರು, ಅವರು ಹೊಡೆದ್ರು, ನಾನು ಹೊಡೆದ್, ನಾನು ಹೊಡೆದು, ಅವರು ಹೊಡೆದ್ರು.
ಅಷ್ಟು ದೊಡ್ಡ ಕಾಳಗ ಆಯ್ತು.
ಆ ಮಾರಾಮಾರಿ
ನೀನೇನ್ ಹೊಡೆದೆ, ಅವರೇ ನೋಡಿದ್ರು.
ಅವ್ರು ನಂಗೆ ಪೆಟ್ಟು ಹೊಡೆದ್ರಮ್ಮ, ನಾ ಬೊಬ್ಬೆ ಹೊಡೆದೆ ಅಮ್ಮ.
ಇರಲಿ, ನೀನೊಬ್ಬಳು ರೊತ್ತೆ.
ಅಮ್ಮ ಹೌದಮ್ಮ.
ಇಷ್ಟಕ್ಕೆ ಪ್ರಕರಣ ಮುಗೀತು.
ಆಹಾ, ಒಳ್ಳೆ ಮಾತಿನಲ್ಲಿ ತುರಗವನ್ನ ಬಿಟ್ಟು ಕೊಡಬೇಕಂತೆ, ಕಪ್ಪ ಕಾಣಿಕೆಯನ್ನು ಕೊಡ್ಬೇಕಂತೆ, ತುರಕ್ಕೆ ಬರ್ಬೇಕಂತಮ್ಮ.
ಇಲ್ಲವಾದ್ರಿ
ಕಾಪಾಡಿ.
ದೂತೆಯಿಂದಲೇ ಕೇಳುತ್ತ, ದೂತೆಯಿಂದಲೇ ಕೇಳುತ್ತ, ಮದನಾಕ್ಷಿ ಕಾತಿಯಳು ಕಿಡಿಸೂಸುತ್ತ, ಮದನಾಕ್ಷಿ ಕಾತಿಯಳು ಕಿಡಿಸೂಸುತ್ತ, ಕೀಟ ಕುಕ್ಷಣ ಸಮರದಿ ಶತ್ರುವನ ಕಾತಿಯಡಗಿ ಶೌರ್ಯದಿ.
ನೀನು ಆಡುವಂತಹ ಮಾತುಗಳು ನಿರೀಕ್ಷಿತವಾಗಿರುವಂತಹ ಮಾತುಗಳೇ.
ಹೌದಮ್ಮ. ಅಮ್ಮ,
ಇಷ್ಟಾಗಬೇಕೆಂದೇ ಕಟ್ಟಿದ್ದೇವೆ, ಯೋಚಿಸಬೇಡ. ಸೈನ್ಯ ಸತ್ಯವಾಗಿದೆ, ಹೋಗಿ ಆ ಪುರುಷರನ್ನು ನಾವು ಎದುರಿಸ್ತೇವೆ. ಹಾ, ನಿನಗಾಗುದಿಲ್ಲ, ಗೊತ್ತಾಯ್ತು.
ನಂಗೀಗ್ಲೇ ಪೆಟ್ಟು ತಿನ್ ಸಾಕಾಗಿದೆ, ನಾ ಇನ್ನೆಲ್ಲಿಗಮ್ಮ ನಿಮ್ಮೊಟ್ಟಿಗೆ ಬರುವುದು ಅಮ್ಮ.
ಒಂದು ಕೆಲಸ ಮಾಡು, ನಿನ್ ಜೊತೆ ಬರುವುದು ಬೇಡ, ನಿನಗೆ ವಿಶ್ರಾಂತಿ ಕೊಡ್ತೇವೆ.
ಅಂದ್ರೆ ವಿಶ್ರಾಂತಿ ಕೊಟ್ರೆ
ನಿನಗೇನ್ ಬೇಕು?
ನಂಗೆ ವಿಶ್ರಾಂತಿ ಬಿಡುವು ಬೇಕಮ್ಮ, ವಿರಾಮ ಬೇಕಮ್ಮ.
ಬಿಡು ಬಿಡು, ವಿರಾಮವನ್ನು ಘೋಷಿಸ್ತೇವೆ.
ಒಂದು
ನಿನಗೆ 3 ದಿನದ ವಿರಾಮ.
ಹೆದರಬೇಡ, ಸಂಬಳ ಉಂಟು 3 ದಿನ.
ಸಂಬಳ ಕಡಿತ ಇಲ್ಲ. ಕರ್ತವ್ಯ ನಿಷ್ಠಳಾದಕ್ಕಿದ್ದ ಕಾರಣವೇ ಈ ಘಾತಕಕ್ಕೆ ಒಳಗಾದ ಕಾರಣ ವೇತನವನ್ನ ಕೊಟ್ಟು ವಿಶ್ರಾಂತಿ ಕೊಡಲಾಗುವುದು 3 ದಿವಸ.
ಹಾಗಾದ್ರೆ 3 ದಿನದ ಬಿಡು.
ಹೌದು,
ಕೆಲ್ಸಕ್ಕೆ ಬರ್ತಿದ್ರು ಸಂಬಳ ಉಂಟು.
ವೇತನ ಕಡಿತ ಇಲ್ಲ.
ಆದ್ರೆ ನೆನ್ಪಿಟ್ಕೋ
ಅಲ್ಲ, ಕೊಡುವುದೇಗೂ ಕೊಡ್ತೀರಿ, ಒಂದ್ 3 ತಿಂಗಳಾದ್ರೂ ಕೊಡಿ ಅಮ್ಮ.
ಅದು 3 ದಿನದ ಮೇಲೆ ಎಷ್ಟಾದ್ರೂ ವೇತನ ಕಡಿತ ಆಗ್ತದೆ.
ಓಹೋ ಬೇಡಮ್ಮ, ನಂಗೆ ಇವತ್ತು ಒಂದೇ ದಿವಸ ಸಾಕಮ್ಮ.
ನಾಡ್ದೆ ಬರ್. ಹೌದಲ್ಲ, ನಿನಗೆ ಬೇಕಾಗಿರುವಂತಹ ಮದ್ದಿನ ವ್ಯವಸ್ಥೆ ಮಾಡ್ತಾರೆ.
ಹೌದಮ್ಮ. ಆಯ್ತಮ್ಮ, ಆಯ್ತು ಆಯ್ತಮ್ಮ.
ತಾರಾವಳಿ,
ಕೆಲ ಮಂತ್ರಿ ತಾರಾವಳಿ, ಕೆಲ ಮಂತ್ರಿ ತಾರಾವಳಿ, ದುರಕೀಟ ಬಲವ ಸೇರಿಸು ತೊರೆಯಲಿ, ದುರಕೀಟ ಸೇರಿಸು ತೊರೆಯಲಿ. ತಗಲು ಸೋಕೆನು ನೆನೆಸಲು ಶತ್ರುಹರನು ನುಡಿಪೆನು.
ಮಂತ್ರಿ ತಾರಾವಳಿ, ದೂತಿಯಾಡಿದ ಮಾತ್ರ ಕೇಳಿದೆಯಲ್ಲವೇ?
ಮದನಾಕ್ಷಿ, ಕೇಳ್ತಾ ಇದ್ದೇನೆ.
ಆ ರಾಮನನ್ನ ಕಾಣಬೇಕು ಅಂತ ಆದ್ರೆ ಇದುವೇ ಸುಸಂದರ್ಭ.
ಹಾ,
ಸೈನ್ಯ ಸಮೇತನಾಗಿ ಆ ಸೇನೆಗೆ ಎದುರಾಗೋಣವಂತೆ.
ಆದರೆ ಒಂದು ಮಾತುಂಟು, ಶತ್ರುಘ್ನ ಬಲವೆಂಬುದು ಇತ್ತ ಕಡೆ ಬಂದಿದೆ ಎಂಬಲ್ಲಿಗೆ ನಾವು ಕೈ ಬೀಳಬಾರದು.
ಏನು ಆದರೆ
ಹಾಗಂತಾದ್ರೆ ಒಂದು ಪ್ರಶ್ನೆ ಉಂಟಾಗ್ತದೆ ನಿನ್ನಲ್ಲಿ ಅಕ್ಕ.
ಏನು ಜಿಜ್ಞಾಸೆ ನಿನಗೆ?
ಶತ್ರುಘ್ನಲ್ಲಿ ಬಂದಿರುವಂತಹ ಸೇನೆಯನ್ನು, ಪುಂಖಾನುಪುಂಖವಾಗಿ ಬಂದಿರುವಂತಹ ಸೇನೆಯನ್ನು ನಾವು ಗೆಲ್ತೇವೆ ಎಂಬ ಅಮಿತ ವಿಶ್ವಾಸ ನನಗುಂಟು.
ಸರಿ.
ಆದರೆ ಇಲ್ಲಿ ಶಂಕೆ ಏನು ಗೊತ್ತುಂಟ? ಮೂಗು ಹಿಡಿದು ಎಳೆದಾಗ ಮುಖ ಬರುವ ತೆರದಲ್ಲಿ ನಮ್ಮ ಭಕ್ತಿಗೆ ಒಲಿಯದಂತಹ ರಾಮ ಶತ್ರುಘ್ನ ಅಳಲಿಗೆ ಒಲಿದು ಇಲ್ಲಿವರೆಗಾಗಿ ಬಂದಂತಾದರೆ ಅವನಲ್ಲಿ ಯುದ್ಧವೇನಕ್ಕ?
ರಣವಾರಿಧಿಗೆ ರಾಮ ಬಂದ್ರೆ ಏನು?
ಹಾ.
ಪರಮಾತ್ಮ ಶ್ರೀರಾಮನು ಪರಮಾತ್ಮ ಶ್ರೀರಾಮನು, ಪರಮಾತ್ಮ ಪರಮಾತ್ಮ ಶ್ರೀರಾಮನು, ಶ್ರೀರಾಮನು ಯಮ್ಮ ಪುರವರಗೆ ತಾನೇ ಬರುವನು, ಯಮ್ಮ ಪುರವರಗೆ ತಾನೇ ಬರುವನು. ಯಮ್ಮ ಪುರವರಗೆ ತಾನೇ ಬರುವನು. ಚರಣ ಪೂಜೆಯ ಮಾಡುತ್ತಾ, ಚರಣ ಪೂಜೆಯ ಮಾಡುತ್ತ, ಚರಣ ಪೂಜೆಯ ಮಾಡುತ್ತ, ರಾಮನ ಚರಣ ಪೂಜೆಯ ಮಾಡುತ್ತ, ಚರಣ ಪೂಜೆಯ ಮಾಡುತ್ತ, ಕಪ್ಪಾಯ ಬರದೊಳಿವೆನು ನಲಿಯುತ್ತ, ಕಪ್ಪಾಯ ಬರದೊಳಿವೆನು ನಲಿಯುತ್ತ. ಚರಣ ಪೂಜೆಯ ಮಾಡುತ್ತ, ಚರಣ ಪೂಜೆಯ ಮಾಡುತ್ತ, ಕಪ್ಪಾಯ ಬರದೊಳಿವೆನು ನಲಿಯುತ್ತ. ಆ
ರಾಮನೆಲ್ಲಾದರೂ ಬಂದರೆ ಅವನಲ್ಲಿಯೇ ಯುದ್ಧವೇನು?
ತಾರಾವಳಿ, ನೀನು ಕೇವಲ ಮಂತ್ರಿಣಿ ಅಲ್ಲವಲ್ಲ, ನನ್ನ ತಂಗಿ ಇದ್ದಿ.
ಹೌದು.
ನನ್ನ ಮನದ ಇಂಗಿತ ಏನು ನಿನ್ನ ಚಿತ್ತಕ್ಕೆ ಹೊರತಾದದ್ದಲ್ಲ. ರಾಮನಿಗಾಗಿ ಇಷ್ಟು ಮಾಡುತ್ತಿರುವುದು ನಾವು ಫಲಭರಿತವಾಗಿರುವಂತಹ ಪಕ್ಷಕ್ಕೆ ಕಲ್ಲು ಹೊಡಿತೇವೆ. ಒಂದು ವೇಳೆ ಆ ಮರವೇ ಬಾಗಿ ಫಲವನ್ನು ಎಸೆಯುವುದಕ್ಕೆ ಮುಂದಾಯಿತು ಅಂತಾದ್ರೆ ಆವಾಗಲೂ ಕಲ್ಲೊಡೆಯುವ ಪ್ರಮೇಯ ಉಂಟ?
ಹುಚ್ಚರು ಅಂತ ಹೇಳ್ತಾರೆ.
ಫಲವನ್ನ ಕೈಗೆ ಎಟುಕಿದಾಗ ಸ್ವೀಕರಿಸುವುದು.
ಹೌದು.
ನಮ್ಮ ರಣವಾರಿಗೆ ರಾಮನೇ ಬರ್ತಾನೆ, ನಮ್ಮ ಭಕ್ತಿಯ ಶ್ರೇಷ್ಠತೆಗೆ ಅವನು ಎಕಟುತ್ತಾನೆ ಅಂತಾದ್ರೆ ಮತ್ತೆ ದುರವ್ಯಾಕೆ? ಬದುಕಿನಲ್ಲಿ ಇಲ್ಲಿಯವರೆಗಾಗಿ ದೇವರನ್ನ ಕಾಣೋದಕ್ಕಾಗಿ ಭಕ್ತಿಯನ್ನು ವಿನಿಯೋಗಿಸಿದ್ದೇವೆ, ಯುಕ್ತಿಯನ್ನು ಹೂಡಿ ಆ ತುರಗದನ್ನು ಬಂಧಿಸಿದ್ದೇವೆ.
ಹೌದು. ಸರಿ.
ಇನ್ನುಳಿದದ್ದು ಈ ಶಕ್ತಿಯ ಮಾರ್ಗ. ಇದು ಸಾಫಲ್ಯ ಕಾಣಬೇಕು ಅಂತಾದ್ರೆ
ಗೆಲುತ ಪೌರುಷ ಓಡುತ್ತ, ಗೆಲುತ ಪೌರುಷ ಓಡುತ್ತ, ಮದನಾಕ್ಷಿ ಧನುಷರವ ಕೈಗೊಳ್ಳುತ್ತ, ಮದನಾಕ್ಷಿ ಧನುಷರವ ಕೈಗೊಳ್ಳುತ್ತ, ಕೂಡಲಾಗ ಬಿಂದಿಸಿ ವನಿತೆಯರು ಗಾಲುವಿಯ.
ನಮ್ಮ ಶಕ್ತಿಯ ಮಾರ್ಗ ಸಾಫಲ್ಯವನ್ನ ಕಾಣಬೇಕು ಅಂತಾದ್ರೆ ಸಮಸ್ತ ಸೇನೆ ಶತ್ರುಘ್ನನ ಸೇನೆಗೆ ಎದುರಾಗಿ ಸಾಗಲಿ ಸಾಗಲಿ.
ತೈತ ತೈತ ತೈತ. ಅರರೆ ಸತಿಯರೊಳೆ ಮಗೆ ಸಂಗರ ದೊರಕಿದುದೆ ಎಂದೆನುತ ಶತ್ರುವ.
ಪ್ರಕರಣವನ್ನು ಬಹಳ ಸುಲಭದಲ್ಲಿ ಮುಗಿಸಬಹುದು ಎನ್ನುವ ಹಾಗೆ ನಾವು ಭಾವಿಸಿದ್ರೆ ಇಲ್ಲ, ಮತ್ತು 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 ಸಿಕ್ಕು ಸಿಕ್ಕಾಗುತ್ತಾ ಇದೆಯಲ್ಲ. ಈಗ ಕುದುರೆಯನ್ನು ಕಟ್ಟಿದವರು ಹೆಣ್ಣು ಮಕ್ಕಳು ಎನ್ನುವ ಹಾಗೆ ಹೇಳ್ತಾ ಇದ್ದಾರೆ. ಹೆಣ್ಣು ಮಕ್ಕಳಲ್ಲಿ ಕಾದಾಟ ಮಾಡುವುದು ಸರಿಯೇ ಅಂತ ನಾನು ಯೋಚನೆ ಮಾಡ್ತಾ ಇದ್ದದ್ದು. ಹಾಗೆ ಮಾಡಿದವಂತಾದ್ರೆ ಅಣ್ಣ ರಾಮನಿಗೆ ಸಿಟ್ಟು ಬರ್ಲಿಕ್ಕಿಲ್ವೇ? ಏನ್ ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ವಲ್ಲ ನನಗೆ.
ಪರಿ ಪರಿ ಪುಷ್ಕಳದ ಸ್ವರದಲ್ಲಿ ಗಿರಿಯಯ್ಯನೆ ನೀ ಕರುಣಿಸು. ಗಿರಿಯಯ್ಯನೆ ನೀ ಕರುಣಿಸು ನೇಮವ ಕರುಣಿಯಲನು ದುರದಿ ಸರಿಪಿಡಿದೀಕ್ಷಣ ಪದ ಕೊಪ್ಪಿಸುವೆನು ಪರಿಣಿತ ಸಾಹಸವ.
ಚಿಕ್ಕಪಾಡಿದವರಲ್ಲಿ ವಂದಿಸಿಕೊಳ್ತಾ ಇದ್ದೇನೆ. ಒಳ್ಳೆಯದಾಗಲಿ ಪುಷ್ಕಳ. ಯೋಚಿಸಬೇಕಾದಂತಹ ಅವಶ್ಯಕತೆ ಇಲ್ಲವೇ ಇಲ್ಲ. ನಮ್ಮ ಮಕ್ಕಳು ತುರಗವನ್ನು ಬಂಧಿಸಿದ್ದಾರೆ. ಹೌದು, ಆ ಕುರಿತಾಗಿ ನೀವು ಯೋಚನೆ ಮಾಡಬೇಕಾದದ್ದಿಲ್ಲ. ಕಾದಾಟ ಮಾಡುವುದು ಹೇಗೆ ಏನು ಅಂತ ಒಂದು ನನಗೆ ಅವಕಾಶವನ್ನ ನೀಡಿದ್ದ ಹೌದು ಅಂತಾದ್ರೆ ತುರಗವನ್ನ ನಾನು ಬಿಡಿಸಿ ಬರ್ತೇನೆ. ಒಂದು ಆಶೀರ್ವಾದ ಮಾಡಿ. ಈ ಪ್ರಕರಣದಲ್ಲಿ ದೊಡ್ಡ ಅವಕಾಶವೇ ನಿನಗೆ. ಹೋಗಿ ಬಾ. ನಮೋ ನಮಃ.
ತಾತನಿಂದಪ್ಪಣೆಯ ಪಡೆಯುತ್ತ ತಾತನಿಂದಪ್ಪಣೆಯ ಪಡೆಯುತ್ತ ಪಟ್ಟಣಾಕ್ಷ ಪುಷ್ಕಳ ತಾತನಿಂದಪ್ಪಣೆಯ ಪಡೆಯುತ್ತ ಎರಗುದ ತಾರಾವಳಿ ಮದನಾಕ್ಷಿಗೆ ದುರ ಕೈದುವೆ ನೀಗ. ಎರಗುತ ತಾರಾವಳಿ ಮದನಾಕ್ಷಿಗೆ ದುರ ಕೈದುವೆ ನೀಗ, ದುರ ಕೈದುವೆ ನೀಗ. ವರದೊಳು ಕಳುವೆನು ಆಟೆಯ ನೀಯನು ಕೊಡುತ್ತ ಶೌರ್ಯದಲ್ಲಿ.
ಅರಕ್ಷಣ ಸೈರಿಸಬೇಕಕ್ಕ. ಅಕ್ಕ, ಯುದ್ಧವನ್ನು ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದೀಯ.
ಹೌದೇ?
ಒಮ್ಮೆ ಆಲೋಚನೆ ಮಾಡಕ್ಕ.
ಏನು?
ಸರಸಕ್ಕಾಗಲಿ ಸಾಪಂತಿ ಭೋಜನಕ್ಕೆ ಆಗಲಿ ಸಮಾನತೆ ಎಂಬುದು ಬೇಕಾಗ್ತದೆ ಅಂತಿರುವಂತಹ ಸಂದರ್ಭ.
ಬಂದವನನ್ನು ನೋಡುತ್ತಿರುವಂತಹ ಸಂದರ್ಭ ಈ ಪಕ್ಷದ ನಾಯಕರಂತೆ ಕಾಣ್ತಾ ಇಲ್ಲ. ನಮ್ಮ ಪಕ್ಷದ ನಾಯಕಿಯಾದಂತಹ ನೀನು ನಾಯಕನನ್ನು ಯುದ್ಧವನ್ನು ಮಾಡುವುದು ಅದು ನಿನ್ನ ಯೋಗ್ಯತೆಗೆ ಸರಿಯಾದದ್ದು. ನನಗೊಂದು ಅವಕಾಶ ಕೊಡಕ್ಕ.
ವೀಳೆ ಇದ್ದಿದ್ದೇನೆ ಶ್ರೇಯೋಭಿರಸ್ತು.
ಆರೆಲ್ಲ ನಿನ್ನಯ ಪೆಸರೇನಿರುತ್ತಿದೆ, ಆರೆಲ್ಲ ನಿನ್ನಯ ಪೆಸರೇನಿರುತ್ತಿದೆ, ತೋರಿಸು ವಿಕ್ರಮವ, ನೀ ತೋರಿಸು ವಿಕ್ರಮವ. ಕಾದೆ ಬರುವುದೊಳ್ಳೆದು ಮುಂದಕ್ಕೆ ವಿಜಯವು ಬಾರದು ಕೇಳೀನು.
ಅಪ್ಪ, ನಿನ್ನ ಅಹಂಕಾರವೇ.
ಯಾಕೆ?
ಬಂದವನು ನೀನಿದ್ದೀಯ, ಯುದ್ಧವನ್ನು ಮಾಡುತ್ತಿರುವಂತಹ ಸಂದರ್ಭ ನಮ್ಮವರನ್ನೆಲ್ಲರೂ ಗಾರಗೊಳಿಸುತ್ತಾ ಇದ್ದೀಯ. ದ್ವಾರಪಾಲಕಿಯನ್ನು ಹೊಡೆಯುವ ತನ್ಮೂಲಕವಾಗಿ ನಮ್ಮ ಪಾಲಿಗೆ ಪರೋಕ್ಷವಾಗಿ ಅವಮಾನವನ್ನು ಮಾಡಿದ್ದೀಯ.
ಬಡ್ಡಿ ತಟ್ಟಿದ್ದೇವೆ ನಾವು.
ಏ, ಬಂದವನು ನೀನು ಯಾರು? ಯಾರ ಯಾರ ತಂದೆಗೆ ಮಗ, ಯಾವ ತಾಯಿಯ ಮಗ? ನಿನ್ನ ಪರಿಚಯವನ್ನು ಹೇಳು ನಡೆ.
ತರುಣಿ ಕೇಳ ಅಯೋಧ್ಯೆ ನಗರ, ತರುಣಿ ಕೇಳ ಅಯೋಧ್ಯೆ ನಗರ, ಭರತ ರಾಮ ಧನುಜ ಭರತ ಭರತ ಕರುಣ ಪುಷ್ಕಳಾಂಜ ಯಮನ ಶರಣ ಸೋಂಕಿತು.
ಕರುಣೆ ಕೇಳ ಅಯೋಧ್ಯಪುರ. ಅಯೋಧ್ಯಾಪುರವನ್ನು ವರ್ತಮಾನ ಕಾಲದಲ್ಲಿ ಆಳುತ್ತಿರುವಂತಹ ವೀರ ವಿಕ್ರಮ ಯಾರು ಕೇಳಿದ್ರೆ ಶ್ರೀರಾಮಚಂದ್ರ.
ಹಾ, ನನಗೆ ಗೊತ್ತಿರುವಂತ ವಿಚಾರವೇ. ನಾನು ಕೇಳಿದ್ದು ನಿನ್ನ ಬಗ್ಗೆ. ನೀನ್ ಯಾರು?
ನಾವು ನಮ್ಮ ಬಗ್ಗೆ ಹೇಳಿಕೊಳ್ಬೇಕಾ? ಮೊದಲು ನಾವು ಪೀಠಿಕೆಯನ್ನು ಹೇಳಿಕೊಳ್ಬೇಕು.
ಆಹಾ, ಹೌದಾ?
ನಮ್ಮದು ಅಷ್ಟು ಉಂಟು. ಖಂಡಿತ ಹೌದು.
ನಿಮ್ಮದಷ್ಟು
ಕೆಲವರಿಗೆ ಪರಿಚಯ ಹೇಳಿಕೊಳ್ಳಿಕ್ಕೆ ಮೇಲೂ ಇರುವುದಿಲ್ಲ, ಕೆಳಗೂ ಇರುವುದಿಲ್ಲ.
ಆಹಾ
ಮಧ್ಯದಲ್ಲಿ ಒಂದು ಸಣ್ಣ ವಿಳಾಸ ಇರ್ತದೆ.
ಆಹಾ
ನಮ್ಮದ್ದು ಹೇಳುವುದಕ್ಕೆ ಪ್ರಾರಂಭ ಮಾಡಲಿಕ್ಕೆ ಹೋದ್ರೆ ಮಧು ಮಹಾದಾತ ಭಗೀರಥ ಶಿಬಿ, ಅಲ್ಲಿಂದ ದಶರಥ ಚಕ್ರವರ್ತಿ.
ಹ ಹ
ಅಲ್ಲಿ.